ಇವತ್ತು ಸಿಂಪಲಾಗಿ ಮೇಕಪ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೇನೆ. ಅಂದರೆ ತುಂಬ ಕಡಿಮೆ ಖರ್ಚಲ್ಲಿ ತುಂಬ ಕಡಿಮೆ ಖರ್ಚಲ್ಲಿ ಯಾವ ರೀತಿ ಮೇಕಪ್ಪನ್ನು ಮಾಡ್ಕೋಬೋದು. ಹಾಗೆ ಇದರಿಂದ ಸೈಡ್ ಎಫೆಕ್ಟು ಕೂಡ ಇರಲ್ಲ. ಅದು ಕೂಡ ನಾನು ಹೇಳ್ತೇನೆ, ಸೈಡ್ ಎಫೆಕ್ಟ್ ಆಗಬಾರ್ದು ಅನ್ನೋದಿದ್ರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ಪೂರ್ತಿ ವಿಡಿಯೋ ನೋಡಬೇಕು, ಅಂದರೆ ಸ್ಟಾರ್ಟಿಂಗಿಂದ ಕೊನೆ ತನಕ ನೋಡಬೇಕು, ಅರ್ಥ ಆಗತ್ತೆ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಯಾಕಂದರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಹಿಂದಿನ ವಿಡಿಯೋನು ನೋಡ್ಬೋದು, ಮುಂದಿನ ವಿಡಿಯೋನು ನೀವು ನೋಡ್ಬೋದು, ಆಯಿತಾ? ನೀವೀಗ ಪಾರ್ಲರಿಗೆ ಹೋದರೂ ಕೂಡ ನಿಮಗೆ ಇದೇ ರೀತಿ, ಅಂದರೆ ಡಾರ್ಕ್ ಬೇಕಂದರೆ ಡಾರ್ಕ್ ಮಾಡ್ತಾರೆ, ಲೈಟ್ ಬೇಕಂದರೆ ಲೈಟು, ಹೀಗೆ ಇರುತ್ತೆ. ಯಾಕಂದರೆ ನಂದು ಕೂಡ ಪಾರ್ಲರ್ ಕೋರ್ಸ್ ಆಗಿರೋದ್ರಿಂದ ಹೇಳ್ತಾ ಇದ್ದೇನೆ. ಅದೇ ರೀತಿಲೇ ನಾನು ಈಗ ನಿಮ್ಗೆ ತಿಳಿಸ್ಕೊಡ್ತೇನೆ ಯಾವ ರೀತಿ ಮಾಡಬೇಕು ಅನ್ನೋದು. ಹಾಗೆ ನಿಮ್ಮದು ಈ ಸ್ಕಿನ್ನು ಕೂಡ ನೀವು ನೋಡಿರ್ಬೋದು, ಕೆಲವೊಂದು ವಿಡಿಯೋಸ್ ಎಲ್ಲ ನೋಡಿರ್ಬೋದು, ಮೇಕಪ್ ಮಾಡ್ತಾರೆ. ಆದರೆ ನಿಮಗೆ ಈ ಪಾರ್ಲರಲ್ಲಿ ನೋಡಿ ಮುಖ ಎಲ್ಲ ಹೊಳೆಯುತ್ತೆ, ಅಂದರೆ ಮೇಕಪ್ ಆದ ನಂತರ ನೋಡಿ ಯಾವ ರೀತಿ ಹೊಳೆಯುತ್ತೆ. ಅದೇ ರೀತಿ ನಾನಿವತ್ತು ತೋರಿಸ್ತೀನಿ ಯಾವ ರೀತಿ ಮಾಡಬೇಕು. ನೋಡಿ, ನಾನಿವತ್ತು ಮೇಕಪ್ ಮಾಡಿಕೊಂಡೇ ನಿಮಗೆ ಹೇಳ್ತಾ ಇದ್ದೀನಿ. ಅಂದರೆ ಮೇಕಪ್ ಮಾಡಿದ ನಂತರ ನಾನು ಈ ಫಸ್ಟು ನಾನು ಹೇಳೋದನ್ನು ಹೇಳ್ತಾ ಇದ್ದೇನೆ. ನೋಡಿ ಎಷ್ಟು ಲೈಟಾಗಿ ಚಂದ ಕಾಣ್ತಾ ಇದ್ದೇನೆ ಅಂದ್ಕೊಂಡು. ಮತ್ತು ಹಾಗೆ ಇದು ಪಳಪಳ ಹೊಳೆಯುತ್ತೆ, ಆ ರೀತಿ ಆಗತ್ತೆ. ಯಾವ ರೀತಿ ಮಾಡಬೇಕು ಅನ್ನೋದು ಹೇಳ್ತೇನೆ. ಹಾಗೆ ನೀವು ಏನಾದರೂ ಹೀಗೆ ಮಾರ್ಕೆಟಿಗೂ ಹೋಗ್ಬೋದು, ಹಾಗೆ ಏನಾದರೂ ಸಣ್ಣ ಪುಟ್ಟ ಫಂಕ್ಷನಿಗೂ ಹೋಗ್ಬೋದು. ಏನಾದರೂ ನಿಮ್ಮದು ಹತ್ತಿರದಲ್ಲಿ ಏನಾದರೂ ಪೂಜೆ ಗೀಜೆ ನಡೆಯುತ್ತೆ ಅಂದರೂ ಕೂಡ ಈ ರೀತಿ ನೀವು ಲೈಟಾಗಿ ಮೇಕಪ್ ಮಾಡ್ಕೊಂಡು ಹೋಗ್ಬೋದು. ನಿಮ್ಮದು ಸ್ಕಿನ್ನು ಒಂದು ರೀತಿ glow ಆಗಿ ಕಾಣುತ್ತೆ, ಅಂದರೆ ಬ್ರೈಟಿಂಗ್ ಆಗಿ ಕಾಣುತ್ತೆ, ಶೈನಿಂಗ್ ಆಗಿ ಕಾಣುತ್ತೆ, ಗ್ಲಾಸ್ ಥರ ಹೊಳೆಯುತ್ತೆ, ಅಂಥ ಸ್ಕಿನ್ ಆಗುತ್ತೆ ಈ ರೀತಿ ನೀವು ಮೇಕಪ್ ಮಾಡಿಕೊಂಡ್ರೆ, ಆಯಿತಾ? ಹಾಗೆ ಇದು ನೀವು ನೋಡಿ ಈಗ ಪ ನಾನು ಏನೆಲ್ಲ ಅಂದರೆ ತುಂಬ ಖರ್ಚು ಇಲ್ಲ, ಸ್ವಲ್ಪ ಅಂದರೆ ಸ್ವಲ್ಪ ದುಡ್ಡಲ್ಲಿ ಮೇಕಪ್ಪನ್ನು ಮಾಡ್ಕೋಬಹುದು. ನೋಡಿ ನಾನು ಯಾವ ರೀತಿ ಮಾಡಿದೆ ಅಂದ್ಕೊಂಡು.
ಯಾಕೆ
ನೀವೇನಾದರೂ ಈಗ ಲೈಟಾಗಿ ಮಾಡೋದಿದ್ರೆ ಈ ರೀತಿ ಮಾಡಿ. ಇನ್ನೂ ನಿಮ್ಗೆ ಡಾರ್ಕಾಗಿ ಮಾಡಬೇಕು ಅನ್ನೋದಿದ್ರೆ ನೀವು ಸ್ವಲ್ಪ ಜಾಸ್ತಿ ಇದರಲ್ಲೇ ಸ್ವಲ್ಪ ನೀವು ಕ್ವಾಂಟಿಟಿಯನ್ನು ಜಾಸ್ತಿ ಮಾಡಿಕೊಂಡು ಮಾಡಿಕೊಂಡ್ರೆ ಆಯಿತು.
ರಾಷ್ಟ್ರವಾದ ಸ್ವಚ್ಛ
ಹಾಗೆ ಇದರಲ್ಲಿ ನಾನು ಹೇಳಿದ್ನಲ್ಲ ಲೈಟಾಗಿ ಮಾಡು ಮಾಡೋದು, ಇದರಲ್ಲೇ ಸ್ವಲ್ಪ ನೀವು ಮುಖದ ಮೇಕಪ್ಪನ್ನು ಇನ್ನೂ ಸ್ವಲ್ಪ ಲೈಟ್ ಜಾಸ್ತಿ ಮಾಡಿಕೊಂಡು ನಿಮ್ಮದು ಡ್ರೆಸ್ ಮ್ಯಾಚಿಂಗು, ಸ್ಯಾರಿ ಮ್ಯಾಚಿಂಗು ಅದೆಲ್ಲ ಸ್ವಲ್ಪ ಡಾರ್ಕ್ ಡಾರ್ಕ್ ಇದ್ದಾಗ ಡಾರ್ಕ್ ಮೇಕಪ್ಪು ಬೇಕಾಗುತ್ತೆ.
ರೈತರ ಜ್ಞಾನ
ನೀವೇನಾದರೂ ಹೀಗೆ ಚಿಕ್ಕ ಪುಟ್ಟ ಏನಾದರೂ ಫಂಕ್ಷನಿಗೆಲ್ಲ ಹೋಗುವಾಗ ಲೈಟಾಗಿ ಮೇಕಪ್ ಮಾಡೋದು ತುಂಬ ಒಳ್ಳೆಯದು. ಅಂದರೆ ನೀವೀಗ ಪೇಟೆಗೆ ಹೋಗಬೇಕು ಅಂದ್ಕೊಂಡಿದ್ದೀರಿ ಅಂದ್ಕೊಂಡು, ಇಲ್ಲಾಂದರೆ ಹತ್ತಿರದಲ್ಲಿ ಏನಾದರೂ ಮನೆಯಲ್ಲಿ ಏನಾದರೂ ಫಂಕ್ಷನ್ ಅಂಥ ಸಂದರ್ಭದಲ್ಲಿ ನೀವು ಇದನ್ನು ನೀವು ಕಲ್ತ್ಕೊಬಿಟ್ರೆ, ಈ ರೀತಿ ಕಲ್ತ್ಕೊಂಡ್ರೆ ನೀವೇ ಮಾಡ್ಕೋಬಹುದು. ಎಲ್ಲದಕ್ಕೂ ಪಾರ್ಲರಿಗೆ ಹೋಗ್ಲಿಕ್ಕೆ ಆಗಲ್ಲ ಅಲ್ವಾ? ಅದಕ್ಕೆ ಒಂದಿಷ್ಟು ವಸ್ತು ಅಂತ ಅಂದ್ಕೊಂಡು ನೀವೇ ಇಟ್ಕೊಂಡ್ರೆ ಆಯಿತು. ಈ ರೀ ತುಂಬ ಸಿಂಪಲ್ ಇದೆ ನೋಡಿ ಯಾವ ರೀತಿ ಅನ್ನೋದು. ಹಾಗೆ ಈಗ ತೋರಿಸ್ತೇನೆ ನೋಡಿ ವಿಡಿಯೋ.
ಸ್ವರವನ್ನು
ಮೊದಲಿಗೆ ಮುಖ ಎಲ್ಲ ಕ್ಲೀನಾಗಿ ತೊಳ್ಕೊಬೇಕು. ಅಂದರೆ ಎಣ್ಣೆ ಜಡ್ಡು ಏನೂ ಇರಬಾರ್ದು. ಕ್ಲೀನಾಗಿ ಕ್ಲೀನಾಗಿ ಅಂದರೆ ತುಂಬಾ ಕ್ಲೀನಾಗಿ ತೊಳ್ಕೊಬೇಕು. ನಂತರ ಇದು ಪ್ರೈಮರ್ ಇರುತ್ತೆ, ಮೇಕಪ್ ಪ್ರೈಮರ್ ಅಂತ ಸಿಗತ್ತೆ ನೋಡಿ, ತುಂಬ ಕಂಪ್ನಿದು ಕೂಡ ಸಿಗತ್ತೆ. ಒಂದು ರೀತಿ ಜೆಲ್ ಥರ ಇರುತ್ತೆ. ಅದೊಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಜಸ್ಟ್ ಹೀಗೆ ಒಂದು ಸ್ವಲ್ಪ ಹಾಕ್ಕೊಂಡು ಮುಖದ ತುಂಬ ಕಿಟ್ಕೋಬೇಕು. ಅಂದರೆ ನಿಮ್ಮದು ಕಿವಿ ಕುತ್ತಿಗೆ ಎಲ್ಲ ಉಂಟಲ್ವಾ, ಹಾಗೆ ಹೀಗೆ ಮಾಡಿ ಕಿಟ್ಕೊಂಡ್ರೆ ಆಯಿತು. ನೋಡಿ, ಒಂದು ನಿಮಿಷ ಹೀಗೆ ಕಿಟ್ಕೋಬೇಕು. ಕಣ್ಣಿನ ಕೆಳಗಡೆ, ಹುಬ್ಬಿಗೆ, ಹಾಗೆ ಎಲ್ಲ ಕಡೆಗೂ, ಕಿವಿ ಹಾಗೆ ಕುತ್ತಿಗೆ ಎಲ್ಲ ಕಡೆ ಕಿಟ್ಕೋಬೇಕು. ಮುಖನೂ ಕೂಡ ತುಂಬಾನೇ ನೈಸ್ ಆಗಿ ಕಾಣುತ್ತೆ, ತುಂಬ ಚಂದ ಕಾಣುತ್ತೆ. ಇದು ಗೊತ್ತಾಯ್ತಲ್ವಾ ನೋಡಿ, ಇದು ಮೇಕಪ್ ಪ್ರೈಮರ್ ಈ ರೀತಿ ಇರತ್ತೆ. ತುಂಬ ಕಂಪ್ನಿದು ಸಿಗತ್ತೆ. ನಿಮ್ಗೆ ಯಾವ್ದು ಇಷ್ಟ ನೋಡಿ ಅದನ್ನು ಮೊದಲಿಗೆ ಇಟ್ಕೋಬೇಕು. ಯಾಕಂದ್ರೆ ಯಾವುದೇ ರೀತಿಯ ಧೂಳು ಕೂಡ ನಮ್ಮ ಮುಖಕ್ಕೆ, ಸ್ಕಿನ್ನಿಗೆ ತಾಗಲ್ಲ. ಅಂದ್ರೆ ಇದು ನಾವು ಕಿಟ್ಕೊಂಡಾಗ ಇದ್ರ ನಂತರ ನಾವು ಬೇರೆ ಬೇರೆ ಕ್ರೀಮು ಎಲ್ಲ ಕಿಟ್ಕೋತೀವಲ್ಲ, ಅದು ನಮಗೆ ಸೈಡ್ ಎಫೆಕ್ಟ್ ಆಗಲ್ಲ, ನಮಗೆ ಸ್ಕಿನ್ನಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಅದಕ್ಕೆ ನೀವು ಮೊದಲಿಗೆ ಮುಖ ತೊಳೆದ ನಂತರ ಮೇಕಪ್ ಪ್ರೈಮರ್ ಅಂತ ಸಿಗತ್ತೆ, ಅದನ್ನು ಮೊದಲು ನೀವು ಕಿಟ್ಕೋಬೇಕು, ಆಯಿತಾ? ಇದರ ನಂತರ ಇದು ಚೆನ್ನಾಗಿ ಕಿಟ್ಕೋಬೇಕು. ಅಂದರೆ ಒಂದು ನಿಮಿಷ ಹೀಗೆ ಎಲ್ಲ ಕಡೆ ಸೇರ್ಕೋಬೇಕು. ಅದು ಮುಖ ಎಲ್ಲ ಕಡೆಗೂ ಸೇರಿಕೊಂಡು ತುಂಬಾ ನೈಸಾಗಿ ಕಾಣುತ್ತೆ ಸ್ಕಿನ್ನು, ಮುಖ. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ, ಆಯಿತಾ? ಈಗ ಎರಡನೇದು ಬಿ ಬಿ ಕ್ರೀಮ್. ಇದು ಮುಖ glow ಆಗಿ ಕಾಣುತ್ತೆ ನೋಡಿ, ಈ ರೀತಿ ಉಂಟು. ತುಂಬಾನೇ ಬೆಸ್ಟ್ ಇದು ಪ್ರತಿಯೊಬ್ಬರಿಗೂ. ಇದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ. ಚಿಕ್ಕ ಅಂದರೆ ಹದಿನೆಂಟು ವರ್ಷದಿಂದ ಸ್ಟಾರ್ಟ್ ಮಾಡಿದರೆ ಇದು ಏಜ್ ಆದವರಿಗೂ ಕೂಡ ಬರುತ್ತೆ. ಸ್ಕಿನ್ ಅಂತೂ ನಿಮ್ಮದು ಗ್ಲೋ ಅಂದರೆ ನ್ಯಾಚುರಲ್ ಗ್ಲೋ ಥರ ಕಾಣುತ್ತೆ, ಅದೇ ರೀತಿ ಆಗತ್ತೆ, ಅದೇ ರೀತಿ ಕಾಣುತ್ತೆ, ಅದೇ ರೀತಿ ಇದೆ ಇದು. ಈ ರೀತಿ ಕ್ರೀಮ್ ಕಿಟ್ಕೊಂಡ್ರೆ ಇದು ನ್ಯಾಚುರಲ್ ಗ್ಲೋ ಕಾಣುತ್ತೆ. ಬಿ ಬಿ ಕ್ರೀಮ್ ಇದು ತುಂಬಾನೇ ಬೆಸ್ಟ್ ಇದು. ನೋಡಿ, ಈ ರೀತಿ ಇರುತ್ತೆ. ಇದು ಕೂಡ ಅಷ್ಟೇ, ತುಂಬಾನೇ ಹಚ್ಕೋಬಾರ್ದು, ಸ್ವಲ್ಪ ನಾನು ತೋರಿಸ್ತೇನೆ ಯಾವ ರೀತಿ ಅಂದ್ಕೊಂಡು. ನೋಡಿ, ಇಷ್ಟೇ ಸಾಕಾಗತ್ತೆ, ಒಂದು ಈ ಮುಖಕ್ಕೆ ಇಷ್ಟು ಸಾಕಾಗತ್ತೆ. ಇದನ್ನು ನೀವು ಈ ರೀತಿ ಡಾಟ್ ಡಾಟ್ ಥರ ಕಿಟ್ಕೋಬೇಕು ಮೊದಲಿಗೆ. ತುಂಬ ಜಾಸ್ತಿ ಕಿಟ್ಕೋಬಾರ್ದು, ತುಂಬ ವೈಟ್ ಕಾಣ ಕಾಣಿಸ್ತೀರಾ, ಅದಕ್ಕೆ ಸ್ವಲ್ಪ ಜಸ್ಟ್ ನೀವು ಬ್ಲ್ಯಾಕ್ ಇದ್ರೂ ಕೂಡ ಸ್ವಲ್ಪ ಕಿಟ್ಕೊಳ್ಳಿ, ನಿಮ್ಗೆ ಗೊತ್ತಾಗತ್ತೆ. ಈ ರೀತಿ ಮಾಡಿಕೊಂಡು ಎಲ್ಲೂ ಜಾಸ್ತಿ ಆಗಬಾರ್ದು, ಕಡಿಮೆನೂ ಆಗ್ಬಾರ್ದು ಆಗಬಾರ್ದು. ಆ ರೀತಿ ನೀವು ಈ ರೀತಿ ಸೇರಿಸ್ಕೊಂಡು ಮುಖಕ್ಕೆ ಕಿಟ್ಕೋಬೇಕು.
ನೋಡಿ, ಈ ರೀತಿ ಕಿಟ್ಕೋಬೇಕು. ಎಲ್ಲೂ ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು, ಸರಿಯಾಗಿ ಕಿಟ್ಕೋಬೇಕು. ತುಂಬ ಜಾಸ್ತಿ ಆದರೆ ತುಂಬಾನೇ ವೈಟ್ ವೈಟ್ ಕಾಣಿಸ್ತೀರಾ. ಅಂದರೆ ನೋಡಿ ಕಿಟ್ಕೋಬೇಕು, ತುಂಬ ಜಾಸ್ತಿ ಆಗಬಾರ್ದು. ಜಸ್ಟ್ ಹೀಗೆ ಡಾಟ್ ಹಾಕೊಂಡು ಕಿಟ್ಕೊಂಡ್ರೆ ತುಂಬ ಬೆಸ್ಟು. ನೋಡಿ ಎಷ್ಟು ಚಂದ ಕಾಣುತ್ತೆ ನಿಮ್ಮದು ಸ್ಕಿನ್, ನ್ಯಾಚುರಲ್ ಸ್ಕಿನ್ ಆಗೆ ಕಾಣುತ್ತೆ, ತುಂಬಾನೇ ಚಂದ ಕಾಣ್ತೀರಾ. ಹಾಗೆ ಅದರ ನಂತರ ಅಂದರೆ ಕೆಲವೊಬ್ಬರಿಗೆ ಕಣ್ಣಿನ ಕೆಳಗಡೆ ಕಪ್ಪಿರತ್ತೆ, ಇಲ್ಲಿ ಕಪ್ಪಿರತ್ತೆ, ಇಲ್ಲೆಲ್ಲ ಕಪ್ಪಿರತ್ತೆ ನೋಡಿ, ಅಂಥವರಿಗೆ ಇದು ಇದು ಕನ್ಸಿಲರ್ ಕ್ರೀಮ್. ಇದು ನಮ್ದು ಎಲ್ಲೆಲ್ಲಿ ಕಪ್ ಕಪ್ಪಿರತ್ತೆ ನೋಡಿ ಅಲ್ಲಿ ಸ್ವಲ್ಪ ಜಸ್ಟ್, ಈಗ ನಾನು ಹೇಳಿದ್ನಲ್ಲ, ಈಗ ಈ ಕ್ರೀಮ್ ಕಿಟ್ಟದ ನಂತರ, ಬಿ ಬಿ ಕ್ರೀಮ್ ಕಿಟ್ಟದ ನಂತರ ಇದನ್ನ ಕಿಟ್ಕೋಬೇಕು. ಕನ್ಸಿಲರ್ ಕ್ರೀಮ್ ಇದು ಎಲ್ಲಿ ಕಪ್ಪಿದೆ ನೋಡಿ ಅಲ್ಲಿ ಅಷ್ಟಕ್ಕೆ ನಾವು ಹೀಗೆ ಸ್ವಲ್ಪ ಜಸ್ಟ್ ಹೀಗೆ ಕಿಟ್ಕೊಂಡು ಸರಿಪಡಿಸ್ಕೊಂಡ್ರೆ ಆಯ್ತು. ಆ ಕಪ್ಪಿದ್ದದ್ದು ಅದು ಸರಿಯಾಗತ್ತೆ. ಅಂದ್ರೆ ನಮ್ದು ನ್ಯಾಚುರಲ್ ಸ್ಕಿನ್ನಿಗೆ ಬಂದಿರತ್ತೆ ಅದು. ಜಸ್ಟ್ ಹೀಗೆ ಕೈಯಲ್ಲಿ ಹಾಕೊಂಡು ಕಿಟ್ಕೋಬೇಕು. ನೋಡಿ ನಿಮ್ಗೆಲ್ಲ ಕಪ್ಪಿದೆ, ಕಣ್ಣಿನ ಕೆಳಗಡೆ ಕಪ್ಪಿರತ್ತೆ, ಕೆಲವೊಂದು ಆ ಕಡೆ ಈ ಕಡೆ ಎಲ್ಲ ಇಲ್ಲೆಲ್ಲ ಕಪ್ಪಿರತ್ತಲ್ವ, ಅಂತ ಜಾಗದಲ್ಲಿ ನೀವು ಸ್ವಲ್ಪ ಕಿಟ್ಕೊಳ್ಳಿ. ಅಂದ್ರೆ ನೋಡಿ ಈ ರೀತಿ ಇರತ್ತೆ. ಈ ರೀತಿ ಇದ್ದಾಗ ನಿಮ್ಗೆ ಎಲ್ಲಿ ಕಪ್ಪಿರತ್ತೆ ನೋಡಿ, ಹೀಗೆ ಮಾಡಿ ಸರಿಪಡಿಸ್ಕೊಂಡ್ರೆ ಆಯ್ತು ಅಷ್ಟೇ. ಅಂದರೆ ಜಸ್ಟ್ ಹೀಗೆ ಕಿಟ್ಕೊಂಡ್ರೆ ಆಯಿತು, ಅಲ್ಲೇ ವೈಟ್ ವೈಟ್ ಆಗಿ ನಿಮ್ಮದು ನ್ಯಾಚುರಲ್ ಸ್ಕಿನ್ನಿಗೆ ಬಂದಿರುತ್ತೆ. ನಿಮ್ಗೆ ಸ್ವಲ್ಪ ಇನ್ನೂ ಜಾಸ್ತಿ ಬೇಕು ಅಂದರೆ ಮತ್ತೆ ಸ್ವಲ್ಪ ಕಿಟ್ಕೊಂಡು ನಿಮ್ಮದು ನ್ಯಾಚುರಲ್ ಸ್ಕಿನ್ನಿಗೆ ಯಾವ ರೀತಿ ಇದೆ ನೋಡಿ ಅದಕ್ಕೆ ಸರಿ ಹೋಗೋ ಥರ ಕಿಟ್ಕೋಬೇಕು. ಆಯಿತಾ, ಮೂರಾಯ್ತಲ್ವಾ. ಇದ್ರ ನಂತರ ನೀವು ನೀವು ಯಾವ ಕ್ರೀಮ್ ಕಿಡ್ತೀರಿ ನೋಡಿ, ನಿಮ್ಮದು ಅಂದರೆ ಡೈಲಿ ನೀವು ಯಾವುದು ಕ್ರೀಮ್ ಕಿಡ್ತೀರಿ ಆ ಕ್ರೀಮನ್ನು ಬೇಕಂದರೆ ಕಿಟ್ಕೋಬಹುದು, ಇಲ್ಲಾಂದ್ರೆ ಇಲ್ಲ, ಹಾಗೇನೇ ಇರ್ಬೋದು. ಇದಕ್ಕೆ ಮತ್ತೆ ಕ್ರೀಮ್ ಬೇಕು ಅಂತೇನಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ನಿಮ್ಗೆ ಯಾವುದು ಕ್ರೀಮ್ ನೀವು ರೂಢಿಯಲ್ಲಿದೆ ಅದನ್ನು ನೀವು ಸ್ವಲ್ಪ ಕಿಟ್ಕೋಬಹುದು. ಅದನ್ನು ಕಿಟ್ಕೊಂಡ ನಂತರ ನಿಮಗೆ ಪೌಂಡ್ಸು ಅಂದರೆ ಪೌಡರ್ ನಿಮಗೆ ಯಾವುದು ಬೇಕು ನೋಡಿ, ಫೌಂಡೇಶನ್ ಪೌಡರ್ ಎಲ್ಲ ಇರುತ್ತೆ, ಅದು ಕೂಡ ಕಿಟ್ಕೋಬಹುದು. ಹಾಗೇನೆ ಇದಕ್ಕೆ ಮತ್ತೆ ಪೌಡ್ರ್ ಬೇಕು ಅಂತ ಇಲ್ಲ, ಹಾಗೇನೆ ಬಿಟ್ಕೊಂಡು ಇಡ್ಬೋದು. ನಿಮ್ಗೆ ಇಷ್ಟ ಇದ್ರೆ ಕಿಟ್ಬೋದು, ಹಾಗೇನಿಲ್ಲ. ಅಷ್ಟೇ ಇಷ್ಟೇ ಸಾಕಾಗತ್ತೆ. ಅಂದರೆ ಬೆವರೋದು ಗಿವ್ರೋದು ಏನೂ ಆಗಲ್ಲ. ಅಂದರೆ ಸ್ಕಿನ್ ಆ ರೀತಿ ಆಗ್ಬಿಡತ್ತೆ. ನೀವು ಬಿ ಬಿ ಕ್ರೀಮ್ ಕಿಡ್ತೀರಲ್ಲ, ಅದ್ರ ನಂತರ ಅದೇ ರೀತಿ ಆಗತ್ತೆ. ಬೇಕಂದ್ರೆ ನೀವು ಹೀಗೆ ಫೌಂಡೇಶನ್ ಪೌಡ್ರ್ ಇರುತ್ತಲ್ವ ನಿಮ್ದು, ಈಗಂತೂ ತುಂಬ ತುಂಬ ಒಳ್ಳೊಳ್ಳೆ ಕಂಪ್ನಿದೆಲ್ಲ ಬಂದಿರುತ್ತೆ, ಅದನ್ನು ನೀವು ಹೀಗೆ ಜಸ್ಟ್ ಕಿಟ್ಕೋಬೋದು. ಜಸ್ಟ್ ಕಿಟ್ಬೇಕಾಗತ್ತೆ, ಅಂದ್ರೆ ಜಾಸ್ತಿ ಕಿಟ್ಕೋಬಾರ್ದು, ತುಂಬ ವೈಟ್ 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 ಕಾಣ್ತೀರಾ. ಹಾಗೆ ಬ್ಲ್ಯಾಕ್ ಇದ್ರೂ ಕೂಡ ಒಂದು ಸ್ವಲ್ಪ ಹೀಗೆ ಒಂದು ರೀತಿ ಓವರಾಗಿ ಕಾಣ್ ಕಾಣಿಸ್ತೀರ, ಅದಕ್ಕೆ ಜಸ್ಟ್ ಹೀಗೆ ಕಿಟ್ಕೊಂಡ್ರೆ ಆಯಿತು. ಇಲ್ಲ ಅಂದರೆ ನಿಮ್ಮ ಮನೇಲಿ ಯಾವುದಾದ್ರೂ ಇರತ್ತಲ್ವಾ ಸೀದಾ ಸಾದಾ ಪೌಂಡ್ಸ್ ಪೌಡ್ರ್ ಇರುತ್ತೆ, ಅದನ್ನು ನೀವು ಕಿಟ್ಕೊಂಡ್ರೆ ಆಯಿತು, ಇಷ್ಟೇ.
ಹಾಗೆ ನೀವು ಈ ಪೌಡ್ರನ್ನ ಕಿಡ್ತೀರಲ್ವ, ಅದು ಸ್ವಲ್ಪ ಕಿವಿಗೂ ಕಿಟ್ಕೋಬೇಕು. ಹಾಗೆ ಕಿವಿ ಕೆಳಗಡೆ ಇದೆ ನೋಡಿ, ಎದುರುಗಡೆ ಕಾಣೋ ಸ್ಕಿನ್ನಿಗೂ ಕೂಡ ಕಿಟ್ಕೊಂಡು ನಮ್ಮದು ಮುಖದ ಸ್ಕಿನ್ ಯಾವ ರೀತಿ ಇದೆ ಅದೇ ರೀತಿ ನೀವು ಈ ಕುತ್ತಿಗೆ ಸುತ್ತಲೂ ಕೂಡ ಕಿಟ್ಕೊಂಡು ಅದೇ ರೀತಿ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಇಲ್ಲಿ ಬ್ಲ್ಯಾಕ್ ಆಗಿ ಕಾಣೋದು, ಇಲ್ಲಿ ವೈಟ್ ಆಗಿ ಕಾಣೋದು ಗಲೀಜು ಅನ್ಸುತ್ತೆ, ಅದಕ್ಕೆ ಮುಖದ ಶೇಪ್ ಚೇಂಜ್ ಆಗಿಬಿಡತ್ತೆ. ಅದಕ್ಕೆ ಈ ರೀತಿ ನೀವು ಸರಿಯಾಗಿ ಕಿಟ್ಕೋಬೇಕು, ಎಲ್ಲ ಕಡೆನೂ ಕಿಟ್ಕೋಬೇಕಾಗತ್ತೆ, ಆಯ್ತಲ್ವಾ? ಹಾಗೆ ಈ ರೀತಿ ಬ್ರಷ್ಷು ಸಿಗ ಸಿಗತ್ತೆ, ಅಂದರೆ ಚಿಕ್ಕದು ದೊಡ್ಡದು ಎಲ್ಲ ಎಲ್ಲ ರೀತಿ ಬ್ರಷ್ಷು ಇರತ್ತಲ್ವ, ಹೀಗೆ ಸೆಟ್ ಇರತ್ತೆ. ಈ ರೀತಿ ಬ್ರಷನ್ನು ನೀವು ತಂದಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಅಂದರೆ ಇದ್ರ ನಂತರ ನಾನೀಗ ಪೌಡ್ರೆಲ್ಲ ಕಿಟ್ಟಿದ ನಂತರ ಬೇಕಾಗತ್ತೆ ಈ ಬ್ರಷ್ಷು. ಯಾಕಂದರೆ ನಾವು ಕೈಯಿಂದ ಹೀಗೆ ಕಿಟ್ಟದಾಗೋದು ಒಂದು ರೀತಿ ಆಗತ್ತೆ. ಅದಕ್ಕೆ ಈ ಈ ರೀತಿ ಬ್ರಷ್ ಉಪಯೋಗಿಸಿದರೆ ತುಂಬ ಬೆಸ್ಟು. ಅದಕ್ಕೆ ಈ ರೀತಿ ಬ್ರಷ್ಷು ಕೂಡ ಬೇಕು. ಈಗ ನಾನು ಇದೊಂದು ಬ್ರಷನ್ನು ಈಗ ತಗೋತೇನೆ ಈ ರೀತಿದು. ಹಾಗೆ ಇದಕ್ಕೆ ಈ ಕಡೆ ಈ ಕಡೆ ಸ್ವಲ್ಪ ಬೇಕಲ್ವಾ ಬೇಕಿಂಗ್ ಪೌಡರ್ ಇದು ನೋಡಿ. ಇದು ನಿಮ್ಗೆ ಯಾವ್ದು ಕಲರ್, ತುಂಬ ಕಲರ್ ಸಿಗತ್ತೆ ಇದರಲ್ಲಿ, ನಿಮ್ಗೆ ಯಾವ ಕಲರ್ ಇಷ್ಟ ನೋಡಿ ಅದನ್ನು ನೀವು ತಂದಿಟ್ಕೊಳ್ಳಿ. ನನ್ನ ಹತ್ರ ಈಗ ಗೋಲ್ಡನ್ ಕಲರ್ ಇದೆ, ಸ್ವಲ್ಪ ಪಿಂಕ್ ಕಲರ್ ಇದೆ. ಇದನ್ನೇ ಜಸ್ಟ್ ಕಿಟ್ಕೊಂಡ್ರೆ ಆಯ್ತು. ಈ ಕಡೆ ಹಾಗೆ ಈ ಕಡೆ ತೋರಿಸ್ತೇನೆ ನಾನು ಯಾವ ರೀತಿ. ಸ್ವಲ್ಪ ತಗೋಬೇಕು, ತುಂಬ ನಿಮಗೆ ತುಂಬ ಯಾರಿಗಾದರೂ ಕೂಡ ತುಂಬ ಇಟ್ಕೋಬಾರ್ದು. ಹೀಗೆ ಸ್ವಲ್ಪ ಈ ಕಡೆ ಈ ಕಡೆ ಬಂದಿರಬೇಕು ಅಷ್ಟೇ. ಇಲ್ಲೂ ಕೂಡ ಅಷ್ಟೇ, ಈ ಕಡೆ ಹೀಗೆ ಬಂದರೆ ಸಾಕು, ಅಷ್ಟೇ ಸಾಕಾಗತ್ತೆ. ಹಾಗೆ ಇಲ್ಲಿ ಮೂಗಿನ ಕೆಳಗಡೆ ಇದೆ ನೋಡಿ, ಅಲ್ಲೂ ಕೂಡ ಸ್ವಲ್ಪ ಈಗ ಹಣೆಗೆ ಸ್ವಲ್ಪ ಹೀಗೆ, ಹಣೆಗೂ ಜಸ್ಟ್ ಹಾಗೆ ಇಲ್ಲಿ ಎಷ್ಟು ಕಿಟ್ಕೊಂಡ್ರೆ ಆಯಿತು, ತುಂಬಾನೇ ಲುಕ್ಕಾಗಿ ಕಾಣ್ತೀರಾ ನೀವು. ಇದು ನಿಮ್ಗೆ ಯಾವ ಕಲರ್ ನೋಡಿ, ಅಂದರೆ ನಿಮ್ಮದು ಸ್ಕಿನ್ ಯಾವ ರೀತಿ ಇದೆ ನಿಮ್ಗೆ ಇಷ್ಟ ಅದು ಆ ಕಲರನ್ನು ನೀವು ಕಿಟ್ಕೋಬಹುದು. ತುಂಬ ಕಲರ್ ಇದೆ, ಒಂದು ನಾಲ್ಕೈದು ಐದಾರು ಕಲರ್ ಇರ್ಬೋದು. ನನಗೆ ಈ ಕಲರ್ ಇಷ್ಟ ನೋಡಿ, ತುಂಬಾನೇ ಚಂದ ಕಾಣುತ್ತೆ ಗೋಲ್ಡನ್ ಕಲರ್, ಹಾಗೆ ಜಸ್ಟ್ ಪಿಂಕ್ ತುಂಬ ಮಸ್ತ್ ಕಾಣುತ್ತೆ ನೋಡಿ. ನಾನು ಜಸ್ಟ್ ಕಿಟ್ಕೊಂಡಿದ್ದೆ, ನೀವು ಬೇಕಂದರೆ ನಿಮ್ಗೆ ಇಷ್ಟ ಇದ್ದರೆ ಸ್ವಲ್ಪ ಜಾಸ್ತಿ ಕಿಟ್ಕೋಬಹುದು, ಅಂದರೆ ತುಂಬ ಕಿಟ್ಕೋಬಾರ್ದು, ಅಂದರೆ ತುಂಬ ಕಾಣಬಾರ್ದು ಅದು. ಈ ಸ್ಕಿನ್ನಿಗೂ ಈ ಸ್ಕಿನ್ನಿಗೂ ತುಂಬ ವ್ಯತ್ಯಾಸ ಇರಬಾರ್ದು, ಜಸ್ಟ್ ಕಿಟ್ಕೋಬೇಕು. ಈಗ ನಾನು ಕಿಟ್ಟಿದ್ನಲ್ಲ ಅದು ಸರಿಯಾಗಿದೆ ನೋಡಿ ಇದು, ಆಯಿತಾ? ಇದನ್ನು ನೀವು ಕಿಟ್ಕೊಂಡ್ರೆ ಆಯಿತು ಅಷ್ಟೇ. ಹಾಗೆ I shadow, ಹಾಗೆ I shadow plate ಇದು. ಈ ಪ್ಲೇಟನ್ನು ನೀವು ತಂದ್ಕೋಬೇಕು. ನಿಮ್ಗೆ ಎಷ್ಟು ಯಾವ ಕಲರ್ ಇಷ್ಟ ಇದೆ ನೋಡಿ ಆ ಕಲರಲ್ಲಿ ಸಿಗತ್ತೆ. ನನಗೊಂದಿಷ್ಟು ಕಲರ್ ಇಷ್ಟ ಇದೆ ತಂದ್ಕೊಡಿ. ಇದು ತುಂಬ ಕಂಪ್ನಿದು ಇರುತ್ತೆ, ಅದರಲ್ಲಿ ಸ್ವಲ್ಪ ಕಲರ್ ಕಲರ್ ಇನ್ನೂ ಜಾಸ್ತಿ ಇರೋದು ಇರುತ್ತೆ. ನೀವು ಕಲರ್ ನೋಡಿ ತಂದ್ಕೋಬೇಕಾಗತ್ತೆ, ನಿಮ್ಗೆ ಯಾವ ಕಲರ್ ಇಷ್ಟ, ಯಾವ ಕಲರ್ ಎಷ್ಟು ದೊಡ್ಡದು ಬೇಕು. ಚಿಕ್ಕದು ಸಿಗತ್ತೆ, ದೊಡ್ಡದು ಸಿಗತ್ತೆ. ಆದ್ರೆ ನೀವು ಒಳ್ಳೆ ಕಂಪ್ನಿದು ತಂದ್ಕೊಳ್ಳೋದು ಒಳ್ಳೇದು, ಯಾಕಂದ್ರೆ ಸ್ಕಿನ್ನಿಗೆ ಎಫೆಕ್ಟ್ ಆಗಬಾರ್ದು, ಏನು ಸೈಡ್ ಎಫೆಕ್ಟ್ ಎಲ್ಲ ಆಗಬಾರ್ದಲ್ವಾ. ಒಳ್ಳೆ ಕಂಪ್ನಿದು ನೋಡಿ ತಂದ್ಕೋಬೇಕು. ಈ ರೀತಿ ನೀವು ಐಶಾಡೋ ಪ್ಲೇಟನ್ನು ತಂದ್ಕೊಂಡ್ರೆ ನಿಮಗೆ ಡ್ರೆಸ್ ಮ್ಯಾಚಿಂಗು ಸಾರಿ ಮ್ಯಾಚಿಂಗು ಈ ಥರ ಮ್ಯಾಚಿಂಗ್ ಮಾಡ್ಕೋಬಹುದು, ಆಯಿತಾ. ಇದನ್ನು ಕೂಡ ನೀವು ಸ್ವಲ್ಪ ಇಲ್ಲಿ ಈ ಕಡೆ ಈ ಕಡೆ ಜಸ್ಟ್ ಜಸ್ಟ್ ಕಿಟ್ಕೋಬಹುದು, ಹಾಗೇನಿಲ್ಲ, ತೊಂದರೆ ಇಲ್ಲ. ಇದು ನಿಮಗೆ ಕಲರ್ ಇಲ್ಲ ಅಂದರೆ ಕಿಟ್ಕೋಬಹುದು. ಇದು ಪ್ರತಿಯೊಂದಕ್ಕೂ ಬರುತ್ತೆ, ಅಂದರೆ ಆ ಕಡೆ ಈ ಕಡೆನೂ ಕಿಟ್ಕೋಬಹುದು, ಹಾಗೆ ಕಣ್ಣಿನ ಕೆಳಗಡೆನೂ ಕುಟ್ಕೋಬಹುದು. ನಾನು ತೋರಿಸ್ತೇನೆ ಯಾವ ರೀತಿ ಕಿಟ್ಕೋಬೇಕು ಅನ್ನೋದನ್ನು. ನಾನು ಈ ಮೇಕಪ್ಪನ್ನು ತುಂಬ ಸಿಂಪಲ್ ಆಗಿ, ಅಂದರೆ ನಾವು ಮಾರ್ಕೆಟಿಗೆ ಹೋಗಬೇಕು, ಇಲ್ಲೇ ಹತ್ರದಲ್ಲಿ ಹೋಗಬೇಕು, ಏನಾದರೂ ಸಣ್ಣ ಪುಟ್ಟ ಫಂಕ್ಷನಿಗೆ ಹೋಗ್ಬೇಕಲ್ವಾ, ಆ ಫಂಕ್ಷನಿಗೆ ಹೋಗೋ ಟೈಮಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಿಂಪಲಾಗಿ ನಾವು ಮೇಕಪ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ನಾನು ತೋರಿಸ್ತಾ ಇದ್ದೇನೆ. ಈಗ ನಾನು ಇದನ್ನು ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ತೋರಿಸ್ತೇನೆ, ಆಯಿತಾ. ಮೊದಲು ನಿಮ್ಮದು ಸ್ಕಿನ್ ಯಾವ ರೀತಿ ಇದೆ ನೋಡಿ, ಅದನ್ನು ನಾವು ಮೊದಲು ಕಿಟ್ಕೋಬೇಕು. ಅಂದರೆ ಇದರಲ್ಲಿ ತುಂಬ ರೀತಿ ಮಾಡ್ಕೋಬೋದು, ಅಂದರೆ ನಿಮ್ಮ ಡ್ರೆಸ್ ಮ್ಯಾಚಿಂಗ್ ಮಾಡ್ಕೋಬೋದು. ನಾನೀಗ ಸ್ಕಿನ್ನಿಗೆ ಯಾವ ರೀತಿ, ಅಂದರೆ ನಮ್ಮದು ಸ್ಕಿನ್ ಯಾವ ರೀತಿ ಇದೆ ನೋಡಿ, ಅದಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತೇನೆ. ನಮ್ಮದು ಸ್ಕಿನ್ ಈಗ ನಮ್ಮದು ಸ್ಕಿನ್ ಯಾವ ರೀತಿ ಇದೆ, ಯಾವ ಕಲರ್ ಇದೆ, ಅದೇ ರೀತಿಯಲ್ಲಿ ನಾವು ಇಲ್ಲಿ ಮೊದಲು ಕಿಟ್ಕೋಬೇಕು. ಅಂದರೆ ಇದು ನಾನೀಗ ಇದು ಸ್ಕಿನ್ ಕಲರೇ ತಗೊಂಡಿದ್ದೆ ನಾನು. ಈ ಚಿಕ್ಕ ಬ್ರಷ್ ಆಗಿರ್ಬೇಕಾಗತ್ತೆ ಇದಕ್ಕೆ. ಇಲ್ಲೂ ಕೂಡ ಹೀಗೆ ಕಿಟ್ಕೋಬೇಕು, ಸರಿಯಾಗಿ ಕಿಟ್ಕೋಬೇಕು. ತುಂಬ ರಾಡಿ ಆಗೋ ರೀತಿ ಕಿಟ್ಟಬಾರ್ದು. ಹಾಗೆ ಕಣ್ಣಿನ ಕೆಳಗಡೆನೂ ಕೂಡ ಸ್ವಲ್ಪ ಹೀಗೆ ನೋಡಿ ಕಿಟ್ಕೋಬೇಕು, ಸುತ್ತಲೂ ಕಿಟ್ಕೋಬೇಕಾಗತ್ತೆ. ಇಲ್ಲಿ ಹುಬ್ಬಿದೆ ನೋಡಿ, ಆ ಹುಬ್ಬಿನ ಕೆಳಗಡೆ ಎಲ್ಲ ನೀವು ಹೀಗೆ ಕವರ್ ಮಾಡಬೇಕಾಗತ್ತೆ. ಅಂದರೆ ಸ್ವಲ್ಪ ಕಪ್ ಕಪ್ಪಿದ್ರೂ ಕೂಡ ಅದು ಸರಿದೂಗಿಸುತ್ತೆ, ಯಾಕಂದರೆ ಅದು ನಮ್ಮದು ಸ್ಕಿನ್ ಇದೆ, ಅದೇ ಕಲರಲ್ಲೇ ಬರುತ್ತೆ. ಹೀಗೆ ಈ ರೀತಿ ಕಿಟ್ಕೊಂಡ್ರೆ ಆಯಿತು. ಹಾಗೆ ಈ ಕಡೆನೂ ಕಿಟ್ಕೋಬೇಕು. ನೋಡಿ, ಈಗ ನಾನು ಈ ಕಲರನ್ನು ಕಿಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಜಸ್ಟ್ ವೈಟು ಇದೆ, ಗೋಲ್ಡನು ಇದೆ, ಅಂದರೆ ಒಂದು ಸ್ಕಿನ್ ಕಲರ್ ಇದೆ ಅಲ್ವಾ, ಅದಕ್ಕೆ ಇದನ್ನು ಕಿಟ್ಕೊಂಡಿದ್ದೇನೆ. ಇದು ಕೂಡ ಸ್ವಲ್ಪ ಜರಿ ಜರಿ ಇದೆ, ಅಂದರೆ ಸ್ವಲ್ಪ ಜರಿ ಜರಿ ಥರ ಹೊಳೆಯುತ್ತೆ. ಅನ್ ಅದಕ್ಕೆ ನಾವು ಲೈಟಾಗಿ ಕಿಟ್ಕೋಬೇಕು. ನಿಮ್ಗೆ ಡಾರ್ಕ್ ಬೇಕು ಅಂದರೂ ಕೂಡ ನಿಮ್ಗೆ ಯಾವ ಕಲರ್ ಇದೆ ನೋಡಿ, ಅದರಲ್ಲಿ ನೀವು ಕಿಟ್ಕೋಬೇಕು. ಹಾಗೆ ಈ ಈ ಕಣ್ಣಿದೆ ನೋಡಿ, ಈ ಕಣ್ಣಿನ ಈ ಕಡೆ ಒಂದು ಕಲರು, ಈ ಕಡೆ ಒಂದು ಕಲರು, ಈ ಮಧ್ಯೆ ಒಂದು ಕಲರು, ಈ ರೀತಿ ತುಂಬಾನೇ ರೀತಿಯಲ್ಲಿ ನಾವು ಕಿಟ್ಕೋಬಹುದು. ಅಂದರೆ ಅದೆಲ್ಲ ತುಂಬ ತುಂಬ ಗ್ರ್ಯಾಂಡ್ ಆಗಿರೋ ಫಂಕ್ಷನಿಗೆ ಹೋಗುವಾಗ ಆ ಆ ಟೈಮಲ್ಲಿ ಯೂಸ್ ಆಗುತ್ತೆ ಆ ರೀತಿದು. ಇದು ಸಿಂಪಲ್ ಆಗಿರೋದ್ರಿಂದ ಇದು ಒಂದೇ ನಾನು ಈಗ ಕಿಟ್ಕೋತಾ ಇದ್ದೇನೆ. ಇದ್ರ ಮೇಲ್ಗಡೆ ನಾನು ಈಗ ಈ ಪಿಂಕನ್ನು ಕಿಡ್ತೇನೆ. ಈ ಪಿಂಕು ಕೂಡ ಈ ಬ್ರಷ್ ಆಗಿರಬಾರ್ದು, ಇದ್ರ ನಂತರ ಇನ್ನೊಂದು ಬ್ರಷನ್ನು ತಗೋಬೇಕು, ಯಾಕಂದ್ರೆ ಎರಡು ಮಿಕ್ಸ್ ಆಗಬಾರ್ದು, ಆಯ್ತಾ. ಹೀಗೆ ಜಸ್ಟ್ ಹೀಗೆ ಇದು ಕೂಡ ಅಷ್ಟೇ, ತುಂಬ ಜಾಸ್ತಿ ಇರಬಾರ್ದು. ಇದ್ರ ಮೇಲ್ಗಡೆ ನಾನು ಜಸ್ಟ್ ಹಾಗೆ ಪೂರ್ತಿ ಕಿಟ್ಟಲ್ಲ, ಜಸ್ಟ್ ಇಲ್ಲಿ ಮೇಲ್ಗಡೆ ಅಷ್ಟೇ ಕಿಡ್ತೇನೆ. ಹಾಗೆ ಇಲ್ಲಿ ಕೆಳಗಡೆಗೂ ಬೇಡ, ಇದು ಈ ಕಲರ್ ಕಿಟ್ಟಬಾರ್ದು, ಯಾವುದೇ ಕಲರ್ ಕೂಡ ಕಿಟ್ಟಬಾರ್ದು. ನಿಮ್ಗೆ ಬೇಕಂದ್ರೆ ಗ್ರ್ಯಾಂಡ್ ಆಗಿರೋ ಫಂಕ್ಷನಿಗೆ ಹೋಗುವಾಗ ಮೇಲ್ಗಡೆ ಕೆಳಗಡೆ ಅದು ಬೇರೆ ಇದೆ, ಆ ರೀ ಆ ರೀತಿ I shadow ಮಾಡೋದು ತುಂಬಾ ಅದು ಇದೆ. ಕೆಳಗಡೆ ಮೇಲ್ಗಡೆ ಎಲ್ಲ ಕಿಟ್ಕೊಂಡು ತುಂಬ ಚಂದ ಕಾಣ್ತೀರ, ಅಂದರೆ ಕಣ್ಣು ತುಂಬ ಚಂದ ಕಾಣುತ್ತೆ. ಸಿಂಪಲ್ ಆಗಿರೋದ್ರಿಂದ ಮೇಲ್ಗಡೆ ಅಷ್ಟೇ ಪಿಂಕನ್ನು ಕಿಟ್ಟಿದ್ರೆ ಸಾಕು. ನಾನೀಗ ಪಿಂಕ್ ಕಲರನ್ನು ಕಿಡ್ತಾ ಇದ್ದೇನೆ ಹೀಗೆ.
ಅಂದರೆ ವಿಡಿಯೋ ಮಾಡುವಾಗ ತೋರಿಸ್ಲಿಕ್ಕೆ ಆಗಲ್ಲ, ತೋರಿಸ್ತೇನೆ ನೋಡಿ. ಆಯ್ತು ನೋಡಿ, ಆಯ್ತು ನೋಡಿ, ಈ ರೀತಿ ಕಿಟ್ಕೋಬೇಕು. ಅಂದರೆ ಜಸ್ಟ್ ನಾವು ಇಲ್ಲಿ ಇಲ್ಲಿ ಪಿಂಕ್ ಕಿಟ್ಟಿದ್ವಲ್ಲ, ಅದಕ್ಕೆ ಇಲ್ಲಿ ಪಿಂಕ್ ಕಿಟ್ಟಿದ್ರೆ ಇನ್ನೂ ತುಂಬಾನೇ ಚಂದ ಕಾಣ್ತೀರಾ. ಅಂದರೆ ಇಲ್ಲಿ ಹುಬ್ಬಿನ ಕೆಳಗಡೆ ಎಲ್ಲ ತುಂಬ ಜಾಸ್ತಿ ಕಿಟ್ಕೋಬಾರ್ದು. ಈ ಕಣ್ಣಿನ ಗುಡ್ಡೆ ಇದೆ ನೋಡಿ, ಆ ಗುಡ್ಡೆನ ಮೇಲೆ ಹೇಗೆ ಇಲ್ಲ ಅಷ್ಟೇ ಕಿಟ್ಟು. ನೀವು ಈ ಬ್ರಷಿಂದ ಆಗದೆ ಇದ್ರೆ ನೀವು ಒಂದು ಸ್ಪಂಜ್ ಸಿಗತ್ತೆ, ಸ್ಪಂಜಿಂದ ಅದು ಈ ರೀತಿ ಎಲ್ಲ ಕಡೆ ಹರಡಿ ಈ ರೀತಿ ಸರಿ ಮಾಡಿಕೊಂಡ್ರೆ ಆಯಿತು, ಅದು ಸರಿ ಆಗುತ್ತೆ. ಅಂದರೆ ಲೈಟ್ ಆಗಿರಬೇಕು, ತುಂಬ ಡಾರ್ಕ್ ಆಗಿರಬಾರ್ದು. ನಾವು ಹೀಗೆ ಕಣ್ಣು ಮುಚ್ಚಿದಾಗೆಲ್ಲ ತುಂಬ ಡಾರ್ಕ್ ಆಗಿ ಕಾಣೋದೆಲ್ಲ ಚಂದ ಕಾಣಲ್ಲ. ಸಿಂಪಲ್ ಆಗಿ ಕಾಣಬೇಕಂದ್ರೆ ಜಸ್ಟ್ ಜಸ್ಟ್ ಕಿಟ್ಟೋದು ತುಂಬ ಒಳ್ಳೆಯದು. ನೋಡಿ, ಈ ರೀತಿ ಕಿಟ್ಕೊಂಡ್ರೆ ಆಯಿತು. ಮತ್ತು ನಿಮಗೆ ಬೇಕು ಅಂದರೆ ಬೇರೆ ಕಲರ್ ಅದ್ರ ಮೇಲ್ಗಡೆ ಕಿಟ್ಬೋದು. ಅಂದರೆ ಇಲ್ಲಿ ಮಧ್ಯ ಈ ಕಡೆ ಈ ಕಡೆ ಎಲ್ಲ ಬೇರೆ ಬೇರೆ ಕಲರಿಂದನೂ ಕಿಟ್ಕೊಂಡ್ರೆ ಇನ್ನೂ ತುಂಬ ಚಂದ ಕಾಣುತ್ತೆ. ಹಾಗೆ ಲೈ ಲಾಸ್ಟ್ ಒಂದ್ಸಲ ನೀವು ಸರಿಯಾಗಿ ಮಾಡ್ಕೋಬೇಕು. ಅಂದರೆ ಆಯಿತು, ಈಗ ಇಷ್ಟೇ ಆಯ್ತಲ್ವಾ. ನಿಮ್ಗೆ ಬೇಕಂದರೆ ಈ ರೀ ಈ ರೀತಿ ಇದೆ ನೋಡಿ, ನಿಮ್ಗೆ ಯಾವ ಕಲರ್ ಇಷ್ಟ ಇದೆ ನಿಮ್ಗೆ ನಿಮ್ಮ ಇಷ್ಟ ಅದು. ಅಂದರೆ ನಿಮ್ಗೆ ಡಾರ್ಕ್ ಬೇಕು ಅಂದರೆ ಕಿಟ್ಕೋಬಹುದು, ನಿಮ್ಮ ಇಷ್ಟ ಅದು. ಡಾರ್ಕ್ ಬೇ ಡಾರ್ಕ್ ಇರಬಾರ್ದು, ಅಂದರೆ ಲೈಟಾಗಿ ನಾವು ಎಲ್ಲಾದರೂ ಹೊರಗಡೆ ಹೋಗುವಾಗ ಲೈಟಾಗಿ ಇದ್ದರೆ ತುಂಬ ಒಳ್ಳೆಯದು. ದೊಡ್ಡ ದೊಡ್ಡ ಫಂಕ್ಷನ್ಗೆ ಹೋಗುವಾಗ ಸ್ವಲ್ಪ ಡಾರ್ಕ್ ಬೇಕಾಗುತ್ತೆ, ಆವಾಗ ಇನ್ನೂ ಸ್ವಲ್ಪ ಜಾಸ್ತಿ ಕಿಟ್ಕೋಬಹುದು. ಹಾಗೆ ಒಂದು ಲಾಸ್ಟ್ ಒಂದು ಸಲ ನಾವು ಹೀಗೆ ಅದು ನಮ್ಮದು ಫೌಂಡೇಶನ್ ಪೌಡ್ರ್ ಇರುತ್ತೆ ನೋಡಿ, ಅದರಿಂದ ನೀವು ಲಾಸ್ಟ್ ಒಂದ್ಸಲ ಕಿಟ್ಕೋಬೇಕಾಗತ್ತೆ. ಯಾಕಂದರೆ ಇದ್ರ ಮೇಲೆ ನಾವು ಬಿಡಬಾರ್ದಾಗತ್ತೆ, ಬಿಡಬಾರ್ದು. ಅದಕ್ಕೆ ಜಸ್ಟ್ ಹೀಗೆ ಲಾಸ್ಟು ಫೌಂಡೇಶನ್ ಪೌಡ್ರ್ ತಕ್ಕೊಂಡು ಲಾಸ್ಟ್ ಎಲ್ಲ ಕಡೆಗೂ ಒಂದ್ಸಲ ಹೀಗೆ, ಅಂದರೆ ಸ್ಕಿನ್ ಬೇರೆ, ಅದು ನಾವೀಗ ಐಶೋಡೋ ಮಾಡಿದ್ವಲ್ಲ ಅದು ಬೇರೆ ಎಲ್ಲ ಕಾಣಬಾರ್ದು, ಜಸ್ಟ್ ಗೊತ್ತಾಗಬೇಕು ಅಷ್ಟೇ. ಹೀಗೆ ಜಸ್ಟ್ ಕಾಣಬೇಕು ಬಿಟ್ಟರೆ ತುಂಬ ಎದ್ದು ಕಾಣಬಾರ್ದು. ಎದ್ದು ಕಂಡ್ರೆ ಲುಕ್ಕೆ ಹೋಗ್ಬಿಡತ್ತೆ. ಈ ರೀತಿ ಒಂದ್ಸಲ ನಾವು ಪೌಂಡ್ಸ್ ಪೌಡ್ರ್ ಇರುತ್ತಲ್ವ, ಪೌಡ್ರಿಂದನೂ ಆದರೂ ಓಕೆ, ನಿಮ್ಮದು ಫೌಂಡೇಶನ್ ಪೌಡ್ರ್ ಇದೆ ಇರುತ್ತೆ, ಯಾವುದೇ ಪೌಡ್ರ್ ಆದರೂ ಆಯಿತು. ಅದರಿಂದ ಸ್ವಲ್ಪ ಹೀಗೆ ಮಾಡಿಕೊಂಡು ಮೊದಲಿಗೆ ಮಾಡ್ಕೋಬೇಕು. ನಂತರ ನೀವು ಕಣ್ಣು ಇದು ಕಾಜಲ್ಲು ಕಿಟ್ಕೋಬೇಕು. ಈಗ ಕಣ್ಣಿಗೆ ಸಂಬಂಧಪಟ್ಟಿರೋದು ಮಸ್ಕರ. ಅಂದರೆ ಮಸ್ಕರ ಮೊದಲು ಕಿಟ್ಟಬಾರ್ದು ನಾನು ಹೇಳ್ತೇನೆ. ಮೊದಲಿಗೆ ನೀವು ಕಾಜಲನ್ನು ಕಿಟ್ಕೋಬೇಕು. ಅಂದರೆ ಕಣ್ಣಿನ ಕೆಳಗಡೆ, ನಿಮಗೆ ಮೇಲ್ಗಡೆನೂ ಬೇಕು ಅಂದರೆ ಕಿಟ್ಕೋಬೋದು, ಕೆಳಗಡೆ ಹಾಗೂ ಮೇಲ್ಗಡೆ. ನಾನೀಗ ಕಿಟ್ಟು ತೋರಿಸ್ತಾ ಇಲ್ಲ, ತೋರಿಸ್ತೇನೆ ತಡೀರಿ ಒಂದು ನಿಮಿಷ ಹೇಳ್ತೇನೆ. ಇದು ಮೊದಲು ಕಿಟ್ಕೋಬೇಕು, ಅಂದರೆ ಕಾಜಲ್ ಮೊದಲು ಕಿಟ್ಕೋಬೇಕು. ನಂತರ ನೀವು ಐಲೈನರ್ ಕಿಟ್ಕೋಬೇಕು. ನಿಮ್ಗೆ ಇಷ್ಟ ಇದ್ದರೆ ಕಿಟ್ಕೊಳ್ಳಿ, ಇಲ್ಲಾಂದರೆ ಈ ಕಾಜಲಲ್ಲೇ ಮೇಲ್ಗಡೆ ಹೀಗೆ ಮಾಡಿಕೊಂಡ್ರೆ ತುಂಬಾ ಚಂದ ಕಾಣ್ತೀರಾ. ಅಂದರೆ ರೌಂಡ್ ಶೇಪಲ್ಲಿ ಮಾಡಿದರೆ ಇನ್ನೂ ಚಂದ ಕಾಣ್ತೀರಾ. ಆದರೆ ಇದು ಐಲೈನರ್ ಕಿಟ್ಟಿದಾಗ ಅದು ಹೀಗಾಗಿ ಹೀಗೆ ಉದ್ದ ಬರುತ್ತಲ್ವ, ಅದು ಇನ್ನೂ ತುಂಬಾನೇ ಚಂದ ಕಾಣ್ತೀರ. ಇದೆರಡು ಕಿಟ್ಟರೆ ಆಯಿತು. ಹಾಗೆ ಮಸ್ಕರ, ಮಸ್ಕರ ನಿಮ್ಮದು ಈ ಕಣ್ಣಿನ ಕೂದಲಿದೆ ನೋಡಿ, ಅದಕ್ಕೆ ಸ್ವಲ್ಪ ಜಸ್ಟ್ ನೋಡಿ ಕಿಟ್ಕೋಬೇಕು. ಯಾಕಂದರೆ ಇದು ಒಳ್ಳೆ ಕಂಪ್ನಿದು ತಂದಿರಬೇಕು, ವಾಟರ್ ಪ್ರೂಫ್ ಆಗಿರಬೇಕು. ಇಲ್ಲಾಂದರೆ ನಿಮ್ಗೆ ಕಣ್ಣಲ್ಲಿ ನೀರು ಬಂದರೆ ಎಲ್ಲ ರಾಡಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಳ್ಳೆ ಕಂಪ್ನಿದು ತಂದಿಟ್ಕೊಂಡ್ರೆ ಒಳ್ಳೆಯದು. ಮಸ್ಕರನೂ ಕೂಡ ನೀವು ಹೀಗೆ ಕಿಟ್ಕೊಂಡ್ರೆ ಆಯಿತು. ಇದರ ನಂತರ ನಿಮ್ಮದು ಹುಬ್ಬು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಅದರಿಂದ ನೀವು ಈ ಪೆನ್ಸಿಲಿಂದ ಸ್ವಲ್ಪ ಸರಿ ಮಾಡ್ಕೋಬೇಕು. ಹೀಗೆ ಸ್ವಲ್ಪ ಹೀಗೆ ಕಿಟ್ಕೊಂಡು ನಿಮ್ಗೆ ಎಲ್ಲಿ ಸ್ವಲ್ಪ ಜಾಸ್ತಿ ಸ್ವಲ್ಪ ಕಡಿಮೆ ಇರತ್ತಲ್ವಾ, ಅದಕ್ಕೆ ಅಲ್ಲಿ ಸರಿ ದೂಗಿಸ್ಕೊಂಡ್ರೆ ಆಯಿತು. ಈ ರೀತಿ ಮಾಡ್ಕೋಬೇಕು. ಮಸ್ಕರ ಆದರೂ ಕೂಡ ಐಲೈನರ್ ಆದರೂ ಕೂಡ ನೀವು ಕಣ್ಣನ್ನು ಹೀಗೆ ಮುಚ್ಚಿಕೊಂಡು ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡಿ ಈ ಕಡೆ ಬಂದು ಇಲ್ಲಿ ಲಾಸ್ಟ್ ಉದ್ದದಲ್ಲಿ ಹೀಗೆ ಬರಬೇಕಾಗತ್ತೆ. ಹೀಗೆ ನಾನೇ ಕಿಟ್ತಾ ಇಲ್ಲ, ಇದು ಹೀಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಕಿಟ್ಕೋಬೇಕು. ನಿಮ್ಗೆ ಇಷ್ಟ ಇದ್ದರೆ ಕಿಟ್ಕೊಳ್ಳಿ, ಇಲ್ಲಾಂದರೆ ಕಾಜಲ್ ಕಾಜಲ್ ಆದರೂ ಅಷ್ಟೇ ನೀವು ಮೇಲ್ಗಡೆ ಕೆಳಗಡೆ ಹೀಗೆ ಕಿಟ್ಕೊಂಡ್ರೆ ಆಯಿತು. ಹೀಗೆ ಕಿಟ್ಕೊಂಡ್ರೆ ಆಯಿತು. ಮಸ್ಕರ ಆದರೂ ಅಷ್ಟೇ ನಿಧಾನವಾಗಿ ಕಿಟ್ಕೋಬೇಕು, ಅಂದರೆ ಲಾಸ್ಟ್ ಕಿಟ್ಕೋಬೇಕು. ಇದೆಲ್ಲ ಆದ ನಂತರ ನೀವು ಮೊದಲಿಗೆ ಕಿಟ್ಕೊಂಡ್ರೆ ಅದು ರಾಡಿ ಆಗಿಬಿಡತ್ತೆ. ಅದಕ್ಕೆ ಲಾಸ್ಟ್ ನೀವು ಮಸ್ಕರನ ಲಾಸ್ಟ್ ಕಿಟ್ಕೊಂಡ್ರೆ ಆಯಿತು. ಅಂದರೆ ನೋಡಿ ಕಿಟ್ಕೋಬೇಕು. ಹೀಗೆ ಕಣ್ಣಿದೆ ಹುಬ್ಬಿದೆ ನೋಡಿ, ಅದನ್ನು ಮೇಲ್ಗಡೆ ಮುಖದಲ್ಲಿ ಹೀಗೆ ಮಾಡಿ ಒಂದೊಂದೇ ಆ ಕಣ್ಣಿನ ರೆಪ್ಪೆ ಇರುತ್ತೆ ನೋಡು, ಅದು ಅದಕ್ಕೆ ತಾಗಿ ಅದು ಒಣಗಬೇಕು, ಒಂದು ನಿಮಿಷ ಕಾಯಬೇಕಾಗತ್ತೆ. ಈ ರೀತಿ ಕಿಟ್ಕೋಬೇಕು. ನೋಡಿ ನಾನು ಕಿಟ್ಕೊಂಡಿದ್ದೆ ಎಷ್ಟು ಚಂದ ಕಾಣುತ್ತೆ ಅಂದ್ಕೊಂಡು. ಕಾಜಲ್ಲು ಹಾಗೆ ಮಸ್ಕರ ಐಲೈನರ್ ಕಿಟ್ಕೊಳ್ಳಿಲ್ಲ, ಯಾಕಂದರೆ ನನಗೆ ಇಷ್ಟ ಆಗಲ್ಲ, ಕಿಟ್ಕೊಳ್ಳಿಲ್ಲ. ಅದಕ್ಕೆ ನೀವು ನಿಧಾನವಾಗಿ ಕಿಟ್ಕೋಬೋದು. ಹಾಗೆ ಒಂದು ಸ್ಟಿಕ್ಕರು ನಿಮ್ಮದು ಡ್ರೆಸ್ ಮ್ಯಾಚಿಂಗ್ ಯಾವುದಿದೆ ನೋಡಿ, ಅದನ್ನೇ ನೀವು ಸ್ಟಿಕ್ಕರ್ ಹೀಗೆ ಇಟ್ಕೊಂಡ್ರೆ ಆಯಿತು. ಹಾಗೆ ಐಬ್ರೋನು ಕೂಡ ನಿಮ್ಗೆ ಎಲ್ಲೆಲ್ಲಿ ಸ್ವಲ್ಪ ಐಬ್ರೋ ಸ್ವಲ್ಪ ಸರಿ ಇಲ್ಲ ಅಂದರೆ ಕಿಟ್ಕೋಬಹುದು. ಹೀಗೆ ಬೇಕಂದರೆ ಕಿಟ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ಎಲ್ಲ ಅಂದರೆ ಎಲ್ಲ ಕೆಲವೊಬ್ರಿಗೆ ಸರಿ ಇರುತ್ತೆ ಐಬ್ರೋ, ಬೇಕಂದರೆ ಕಿಟ್ಕೋಬೋದು. ಹಾಗೆ ಲಿಪ್ಸ್ಟಿಕ್ ನಿಮ್ಗೆ ಯಾವ ಕಲರ್ ಇಷ್ಟ ಇದೆ ನೋಡಿ, ಅದನ್ನು ನೀವು ಹೇಗೆ ಬೇಕು ಹಾಗೆ, ನಿಮಗೆ ಲೈಟ್ ಬೇಕಾ ಡಾರ್ಕ್ ಬೇಕಾ ಅಂತ ಕಿಟ್ಕೋಬೋದು. ನೋಡಿ ಲೈಟಾಗಿ ಲಿಪ್ಸ್ಟಿಕ್ ಕಿಟ್ಕೊಂಡ್ರೆ ಆಯಿತು. ನಿಮ್ಗೆ ಯಾವ ಕಲರ್ ಇಷ್ಟ ಇದೆ ನೋಡಿ ಅಷ್ಟು, ನಿಮ್ಗೆ ಡಾರ್ಕ್ ಬೇಕಂದರೆ ಕಿಟ್ಕೊಳ್ಳಿ. ನೋಡಿ ಈ ರೀತಿ ರೆಡಿ ಆಯ್ತಲ್ವಾ. ಲಾಸ್ಟ್ ಈಗ ಫಿಕ್ಸಿಂಗ್ ಮಿಸ್ಟ್, ಇದು ಲಾಸ್ಟ್. ಇದು ನಮ್ಮದು ಮೇಕಪ್ ಹಾಳಾಗಬಾರ್ದಲ್ವಾ, ಅದಕ್ಕೆ ಸ್ವಲ್ಪನೂ ಬೆವರೋದು ಏನೂ ಆಗಲ್ಲ ಅಂದರೆ ಇದನ್ನು ನೀವು ಲಾಸ್ಟ್ ಇಟ್ಕೋಬೇಕು. ಹೇಗಿದೆ ನೋಡಿ ಹಾಗೆ ಇರುತ್ತೆ, ಸ್ವಲ್ಪ ಹೀಗೆ ಹೀಗಿರುತ್ತೆ. ಇದು ರೋಸ್ ವಾಟರ್ ಹಾಗೆ ಗ್ರೀನ್ ಟೀ ಮಿಕ್ಸ್. ಇದು ಇದು ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಅಂದರೆ ನಾವು ಮೇಕಪ್ ಮಾಡ್ತೀವಲ್ಲ, ಅದು ಎಲ್ಲೂ ರಾಡಿ ಆಗಲ್ಲ, ಬೆವರದು ಆಗಲ್ಲ. ಹೇಗಿದೆ ನೋಡಿ ಹಾಗೆ ಇರುತ್ತೆ, ಇಪ್ಪತ್ನಾಲ್ಕು ಅವರು ಹಾಗೆ ಇರುತ್ತೆ, ಸ್ವಲ್ಪನೂ ಮಿಸ್ಟೇಕ್ ಆಗಲ್ಲ. ಅದಕ್ಕೆ ಇದನ್ನು ಸ್ವಲ್ಪ ಹೀಗೆ ಕಣ್ಣು ಮುಚ್ಕೊಂಡು ಹೀಗಿಟ್ಕೊಂಡು ಜಸ್ಟ್ ಇಟ್ಕೋಬೇಕು, ಹೀಗೆ ಹಾಕೋಬೇಕು. ಹಾಗೆ ಅದು ಡ್ರೈ ಆಗಿಬಿಡತ್ತೆ. ಡ್ರೈ ಆದ ನಂತರ ಸರಿಯಾಗುತ್ತೆ. ನೋಡಿದ್ರಲ್ಲ, ಈ ರೀತಿ ಇರುತ್ತೆ. ಇದಕ್ಕೂ ತುಂಬ ಜಾಸ್ತಿ ಏನಿಲ್ಲ, ಹೀಗೆ ಸ್ವಲ್ಪ ದುಡ್ಡಿದೆ ಅಷ್ಟೇ. ಇದು ಕೇಳಿದರೆ ಕೊಡ್ತಾರೆ, ಮೇಕಪ್ ಫಿಕ್ಸಿಂಗ್ ಮಿಸ್ಟ್ ಅಂತ ಹೇಳ್ತಾರೆ ಇದಕ್ಕೆ. ನೋಡಿದ್ರಲ್ಲ, ನೋಡಿ ಎಷ್ಟು glow ಕಾಣುತ್ತೆ ಅಂದ್ಕೊಂಡು ಸಿಂಪಲ್ ಆಗಿ ನಾವು ಮಾಡ್ಕೋಬಹುದು. ಇದೇ ರೀತಿ ಮಾಡ್ಕೊಂಡ್ರೆ ಆಯಿತು. ನೋಡಿ ಈಗ ನಾನು ಇದು ಡ್ರೈ ಆಗ್ತಾ ಬಂತು. ಈಗ ಇದು ನೀವು ಹೊರಗಡೆ ಹೋಗ್ಬೋದು, ಸಣ್ಣ ಪುಟ್ಟ ಫಂಕ್ಷನಿಗೂ ಆಗತ್ತೆ, ಹೊರಗಡೆನೂ ಹೋಗ್ಬೋದು. ಹಾಗೆ ಇದು ನಾನು ಹೇಳಿದ್ನಲ್ಲ, ಇದು ಪ್ರೈಮರ್, ಮೇಕಪ್ ಪ್ರೈಮರ್ ಕ್ರೀಮ್ ಅಂತ ಹೇಳಿದ್ದೆ ನೋಡಿ. ಇದನ್ನು ಕಿಟ್ಕೊಂಡ್ರೆ ನೀವು ನಿಮ್ಮದು ಸ್ಕಿನ್ನಿಗೆ ಸೈಡ್ ಎಫೆಕ್ಟ್ ಇಲ್ಲ. ನೀವು ಈಗ ಈ ರೀತಿ ನೀವು ಮೇಕಪ್ ಮಾಡಿಕೊಂಡ್ರೆ ನೀವು ರಾತ್ರಿ ಮಲಗುವಾಗ ಮುಖ ಚೆನ್ನಾಗಿ ತೊಳ್ಕೊಬೇಕು, ಚೆನ್ನಾಗಿ ತೊಳ್ಕೊಂಡು ಮಲ್ಕೋಬೇಕು. ಅದು ಅದು ನಮ್ಮ ಸ್ಕಿನ್ನಿಗೆ ಏನು ಆಗಲ್ಲ. ಹೀಗೆ ನಾವು ಮೇಕಪ್ ಮಾಡಿ ಮುಖ ತೊಳ್ಕೊಂಡು ಮಲ್ಕೊಂಡ್ರೆ ಈ ರೀತಿ ಮಾಡಬೇಕಾಗತ್ತೆ. ನೋಡಿದ್ರಲ್ಲ ಎಷ್ಟು ಚಂದ ಕಾಣುತ್ತೆ ನೋಡಿ, ಲೈಟಾಗಿ ತುಂಬಾನೇ. ಅಂದರೆ ನಿಮ್ಗೆ ವಿಡಿಯೋದಲ್ಲಿ ಸರಿ ಕಾಣಿಸ್ತದ ಗೊತ್ತಿಲ್ಲ, ಆದರೆ ತುಂಬಾನೇ ಲುಕ್ಕಾಗಿ ಚೆಂದಾಗಿ ಕಾಣ್ತೀರಾ. ಅಂದರೆ ಲೈಟಾಗಿ ನಾವು ಈ ರೀತಿ ಸಿಂಪಲಾಗಿ ಮಾಡಿಕೊಂಡ್ರೆ ತುಂಬಾನೇ ಚಂದ ಕಾಣ್ತೀರಾ.